ನಮಸ್ಕಾರ ರೀ ಸೊಕ್ಕರ ಮಂದಿ, ನಾನು ನಿಮ್ಮ ನಮಗೆ Chetan ಮೆಣಕನವ್ರ ಹೊಸ ಲಾಗಿನ್ ತೊಗೊಂಬಂದ. ನಮಸ್ಕಾರ ರೀ ಸೊಕ್ಕರ ಮಂದಿ, ನಾನು ನಿಮ್ಮ ನಮಗೆ Chetan ಮೆಣಕನವ್ರ ಹೊಸ ಲಾಗಿನ್ ತೊಗೊಂಬಂದ ಅಂದ್ರಿ. ನಮ್ಮ ಬೈಲಹೊಂಗಲ್ದಾಗ ಹಿಂದೂ ಮಹಾ ಸಮಾವೇಶ ಸಂಬಂಧ ರಂಗೋಲಿ ಸ್ಪರ್ಧೆ ನಡೆದೈತಿ. ಅದು ಚೆನ್ನಮ್ಮ ಡಬಲ್ ರೋಡ್ದಾಗ ಐತ್ರಿ. ನೀವು ಪೂರ್ತಿ ರಂಗೋಲಿ ಸ್ಪರ್ಧೆ ತೋರಿಸ್ತೀನಿ ಮತ್ತು ಯಾರು ವಿನ್ನರ್ ಅನ್ನೋದು ತೋರಿಸ್ತೀನಿ. ವೇಟ್ ಆ್ಯಂಡ್ ವಾಚ್ ರೀ, ಹೆಂಗೈತಿ ನೋಡೋಂತ್ರಿ. ಮತ್ತು ಇಂಥ ಇಂಥದ್ದು ಯಾವತ್ತಿದ್ರು ಗೇಮ್ ಆಡಿಸ್ಬೇಕ್ರಿ ಯಾವತ್ತಿದ್ರು.
ನೋಡಿ ಬರ್ರಿ, ಇಲ್ಲೇ ರಂಗೋಲಿ ಇಟ್ಟು ಚಂದ ಹಾಕ್ಯಾರ ಇದ್ರ ಯಾರು ವಿನ್ನರ್ ಅನ್ನೋದು ಮಟ ಕಡಿ ಮಟ ನೋಡಿದಾಗ ನಿಮ್ಗೆ ಗೊತ್ತಾಕತ್ರಿ. ಆಮೇಲೆ ವಿನ್ನರ್ ಯಾರಾಗ್ಯಾರಲ್ಲ ಅವರಿಗೆ ಹಿಂದೂ ಮಹಾಸಮ್ಮೇಳನ ದಿನಾನ ಅವ್ರಿಗೆ ಪ್ರೈಸ್ ಕೊಡ್ತಾರೋ ಅದನ್ನ ನೋಡೋಂತ್ರಿ. ಅದಕ್ಕೆ ಅದರ ಸಂಬಂಧ ನೀವು ಹದಿನೇಳನೇ ತಾರೀಕು ಎಲ್ಲರೂ ಬರ್ಬೇಕ್ರಿ ಬೈಲಹೊಂಗಲಕ್ಕೆ. ಚೆನ್ನಮ್ಮ ವೃತ್ತದಾಗ ಬರ್ಬೇಕ್ರಿ ನೀವು. ನಮ್ಮ ಬೈಲಹೊಂಗಲ ಚೆನ್ನಮ್ಮ ಸಮಾಧಿ ರೋಡ್ ರೀ, ಡಬಲ್ ರೋಡ್ ಅಂದ್ರೆ ಎಲ್ಲರಿಗೂ ಗೊತ್ತಾಕತ್ತೆ. ಇಲ್ಲಿ ಬಂದ್ಬಿಟ್ರೆ ಸಾಕ್ರಿ. ಅಲ್ಲೇ ಫಂಕ್ಷನ್ ಐತಿ ಹದಿನೇಳನೇ ತಾರೀಕು ಸಂಜೆ ಐದು ಗಂಟೆಗೆ, ಯಾರು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ಬರೋ ಶನಿವಾರ ಹದಿನೇಳನೇ ತಾರೀಕು ರೀ ಹಿಂದೂ ಮಹಾಸಮ್ಮೇಳನ ಐತ್ರಿ ನಮ್ಮ ಬೈಲಹೊಂಗಲ್ದಾಗ. ಅದ್ರ ಪ್ಯಾಂಪ್ಲೆಟ್ ನಿಮ್ಗೆ ಲಾಸ್ಟ್ ಎಂಡಿಗೆ ಹಾಕಿರ್ತೇನೆ ರೀ. ಯಾರು ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ನೋಡ್ರಿ, ಲೈಕ್ ಮಾಡ್ರಿ. ಮತ್ತು ಇದ್ರಾಗ ಬೈಕ್ ರ್ಯಾಲಿನೂ ಐತ್ರಿ, ಎಲ್ಲ ಐತಿ. ಯಾರು ಪಾರ್ಟಿಸಿಪೇಟ್ ಮಾಡೋದ್ರ ಮಾಡ್ಬೋದು ರೀ. ನಿಮ್ಮ ಮುಂದೆ ಹೇಳ್ಬೇಕಂದ್ರೆ.
ಹಾಕಿದ್ರು ಎಲ್ಲಾರ್ದು ಚೆಂದಾಗಿತ್ತು. ಅದರಲ್ಲಿ ಸ್ವಲ್ಪ ಏನೋ ಮಿಸ್ಟೇಕ್ ಆಗಿ ಏನೇನೋ ಆಗ್ಯಾವ. ಆದ್ರೆ ಅದನ್ನೆಲ್ಲ ನೋಡಿಕೊಂಡು ನಾವೇನು ಮಾಡೀವಿ, ಜಡ್ಜೆಂಟ್ ಜಡ್ಜ್ಮೆಂಟ್ ತಗೊಂಡೀವಿ. ಆದ್ರೆ ಜಡ್ಜ್ಮೆಂಟ್ ತೆಗಿಬೇಕಾದ್ರೆ ನಾವು ಅಷ್ಟೇ ಇಲ್ಲ, ನಮ್ಮ ಜೊತೆಗೆ ನಾಲ್ಕು ಜನನೂ ಇದ್ದಾರೆ, ಹೌದಾ? ಆ ಎಲ್ಲ ರಿಸಲ್ಟ್ ತಗೊಂಡು ನಾನೀಗ ಮೊದಲು ಫ್ರೀ ಹ್ಯಾಂಡ್ ರಂಗೋಲಿ, ಹೌದಾ? ಫ್ರೀ ಹ್ಯಾಂಡ್ ರಂಗೋಲಿಯಲ್ಲಿ ಸಮಾಧಾನಕರ ಬಹುಮಾನ ನಂಬರ್ ಥರ್ಟೀನ್ ರತ್ನ ಬಳ್ಳೂರ್. ರತ್ನ ಬಳ್ಳೂರ್ ಏಳು. ಇದರಲ್ಲಿ ತೃತೀಯ ಬಹುಮಾನ ಸುಚಿತಾ ವಕ್ಕುನ್ಮಡ್.
ದ್ವಿತೀಯ ಬಹುಮಾನ ರೂಪಾ ಮತ್ತಿಕೊಪ್ಪ. ಇನ್ನು ಪ್ರಪ್ರಥಮ ಬಹುಮಾನ ಅಶ್ವಿನಿ ನಾಗನಗೌಡ್. ಇನ್ನು ಚುಕ್ಕಿ ರಂಗೋಲಿಯಲ್ಲಿ ಸಮಾಧಾನಕರ ಬಹುಮಾನ ಅಂಜನಾ ಹುದ್ದಾರ್. ತೃತೀಯ ಬಹುಮಾನ ಸವಿತಾ ಚುಳುಕಿ. ದ್ವಿತೀಯ ಬಹುಮಾನ ಅಕ್ಷತಾ ಅಸುಂಡಿ. ಚುಕ್ಕಿ ರಂಗೋಲಿಯಲ್ಲಿ ಪ್ರಥಮ ಬಹುಮಾನ ಚನ್ನಮ್ಮ ಕರಿಗೌಡ್ರು. ತಮ್ಮೆಲ್ಲರಿಗೂ ಧನ್ಯವಾದಗಳು.
ಇಂಥ ಕಲ್ಚರ್ ಆಕ್ಟಿವಿಟೀಸನ್ನು ಯಾರೂ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ಸಪೋರ್ಟ್ ಮಾಡ್ತಾ ಅಂತ ಹೇಳ್ತಾ.